ಇಡೀ ಜಗತ್ತಿನ ಗಮನವನ್ನ ತನ್ನತ್ತ ಸೆಳೆದಿದ್ದಂತಹ ರಷ್ಯಾದ ಬೇಹುಗಾರ ತಿಮಿಂಗಲ ನಾರ್ವೆ ಕರಾವಳಿಯಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದೆ. ರಷ್ಯಾದ ಅಧ್ಯಕ್ಷ ಪುಟಿನ್ ಅವರಿಗೆ ತುಂಬಾ ಪ್ರಿಯವಾಗಿರುವಂತಹ ಈ ಡಿಟೆಕ್ಟಿವ್ ತಿಮಿಂಗಲದ್ದು ಸಹಜ ಸಾವ ಅಲ್ಲ, ಯಾರಾದ್ರೂ ಕೊಲೆಯನ್ನ ಮಾಡಿದ್ದಾರಾ ಅನ್ನುವಂತಹ ಚರ್ಚೆಗಳು ಸದ್ಯ ಜೋರಾಗಿಯೇ ನಡೀತಾ ಇದೆ. ಇಷ್ಟಕ್ಕೂ ರಷ್ಯಾದ spy ತಿಮಿಂಗಲ ಹಾಲ್ಡಿಮೀರ್ ಸಾವಿಗೆ ಅಸಲಿ ಕಾರಣ ಏನು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಲ್ಡಿಮೀರ್ ಈ ಹೆಸರು ಕೇಳಿದ್ರೆ ಸಾಕು, ಇವತ್ತಿಗೂ ಅದೆಷ್ಟೋ ದೇಶಗಳು ಒಂದು ಕ್ಷಣ ಬೆಚ್ಚಿ ಬೀಳ್ತವೆ. ಅರೆ, ಇದೇನಪ್ಪಾ ಒಂದು ಸಾಧಾರಣ ತಿಮಿಂಗಲ ಈ ಪರಿ ಹವಾ ಮೇಂಟೈನ್ ಮಾಡಿದ್ಯಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನಾವ್ ಹೇಳ್ತಿರೋ ಹಾಲ್ಡಿಮೀರ್ ಹೆಸರಿನ ಈ ತಿಮಿಂಗಲ ಸಾಧಾರಣ ಜಲಚರವಲ್ಲ. ಬದಲಿಗೆ ರಷ್ಯಾದ ಅಧ್ಯಕ್ಷ ಪುಟಿನ್ ಅವರಿಗೆ ತುಂಬಾನೇ ಪ್ರೀತಿ ಪಾತ್ರವಾಗಿರುವಂತಹ ತಿಮಿಂಗಲ. ಸಾಲದಕ್ಕೆ ಈ ತಿಮಿಂಗಲ ರಷ್ಯಾದ ಪರ ಡಿಟೆಕ್ಟಿವ್ ಕೆಲಸ ಕೂಡ ಮಾಡ್ತಿತ್ತು ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇತ್ತು. 2019ರಲ್ಲಿ ಇಡೀ ಜಗತ್ತಿನ ಗಮನವನ್ನ ಸೆಳೆದಿದ್ದ ಹಾಗೂ ರಷ್ಯಾದ spy ತಿಮಿಂಗಲ ಅಂತಾನೆ ಫೇಮಸ್ ಆಗಿದ್ದ ಹಾಲ್ಡಿಮೀರ್ ನಾರ್ವೆ ಕರಾವಳಿಯಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದೆ. ತಿಮಿಂಗಲದ ಮೃತದೇಹವನ್ನ ದಕ್ಷಿಣ ನಾರ್ವೆಯ ರಿಜವಿಕಾ ಕೊಲ್ಲಿಯಲ್ಲಿ ನೀರಿನ ಮೇಲೆ ಪತ್ತೆಯಾಗಿದ್ದು, ಕ್ರೇನ್ ಸಹಾಯದಿಂದ ತಿಮಿಂಗಲ ದೇಹವನ್ನ ಹೊರಕ್ಕೆ ತೆಗೆಯಲಾಗಿದೆ ಅಂತ ವಿದೇಶಿ ಮಾಧ್ಯಮಗಳು ವರದಿಯನ್ನ ಮಾಡಿದವೆ. ಇನ್ನು ಈ ತಿಮಿಂಗಲ 14 ಅಡಿ ಉದ್ದ ಹಾಗೂ 2700 ಪೌಂಡ್ ತೂಕವಿದೆ. ಇದು ರಷ್ಯಾದ spy ತಿಮಿಂಗಲ ಅಂತಾನೆ ನಂಬಿದ್ದಂತಹ ಹಲವಾರು ರಾಷ್ಟ್ರಗಳು ಇದಕ್ಕೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಹೆಸರು ಸೇರಿಸಿ ವ್ಲಾಡಿಮಿರ್ ಅನ್ನುವಂತಹ ಹೆಸರನ್ನ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವರದಿಗಳ ಪ್ರಕಾರ ರಷ್ಯಾದ ಈ ಬೇಹುಗಾರ ತಿಮಿಂಗಲದ ದೇಹದಲ್ಲಿ ಕ್ಯಾಮೆರಾಗಳು ಮತ್ತು ಇನ್ನಿತರ ಉಪಕರಣಗಳನ್ನ ಅಳವಡಿಸಲಾಗಿದೆ. ಆ ಮೂಲಕ ಯಾವುದೇ ಪ್ರದೇಶದ ಫೋಟೋಗಳು ಮತ್ತು ವಿಡಿಯೋಗಳನ್ನ ತೆಗೆಯಬಹುದು. ಅಲ್ಲದೆ ಈ ತಿಮಿಂಗಲದಿಂದ ಸಮುದ್ರದ ಆಳದಲ್ಲಿ ನಡೆಯುವ ಘಟನೆಗಳು, ಚಲನವಲನಗಳನ್ನ ಸಹ ಇದು ಸೆರೆ ಹಿಡಿಯಲಾಗ್ತಾ ಇತ್ತು ಎನ್ನುವಂತಹ ಆರೋಪಗಳು ತುಂಬಾ ದೇಶಗಳು ಮಾಡ್ತಾ ಇತ್ತು. ನಾರ್ವೆ ಕರಾವಳಿಯಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂತಹ ವ್ಲಾಡಿಮಿರ್ ಹೆಸರಿನ ತಿಮಿಂಗಲ ಮನುಷ್ಯರ ಜೊತೆಗೆ ತುಂಬಾ ಆತ್ಮೀಯವಾಗಿ ವರ್ತನೆ ಮಾಡ್ತಾ ಇತ್ತು. ಈ ಹಿಂದೆ ಓಸ್ಲೋ ಕರಾವಳಿಯ ಕೆಲ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. ವರದಿಗಳ ಪ್ರಕಾರ ಈ ತಿಮಿಂಗಲ ಓಸ್ಲೋ ಜನನಿಬಿಡ ಪ್ರದೇಶದಲ್ಲಿ ಕೊನೆಯಾಗಿ ಕಂಡುಬಂದಿತ್ತು. 2019ರಲ್ಲಿ ಸೆಂಟ್ ಪೀಟರ್ಸ್ಬರ್ಗ್ ಸಲಕರಣೆ ಎನ್ನುವಂತಹ ಲೇಬರ್ನೊಂದಿಗೆ ವ್ಲಾಡಿಮಿರ್ ಹೆಸರಿನ ತಿಮಿಂಗಲ ಮೊದಲ ಬಾರಿ ನಾರ್ವೆಯಲ್ಲಿ ಪತ್ತೆಯಾಗಿತ್ತು. ವಿಶೇಷ ಏನು ಅಂದ್ರೆ ಈ ತಿಮಿಂಗಲ ರಷ್ಯಾದ ಅಧ್ಯಕ್ಷ ಪುಟಿನ್ ಅವರಿಗೆ ತುಂಬಾನೇ ಇಷ್ಟವಾಗಿತ್ತು.